ಕಿತ್ತಳೆ ಹಣ್ಣು ವಿಶಿಷ್ಟವಾದ ಹುಳಿ ರುಚಿಯನ್ನ ಹೊಂದಿದೆ. ಪ್ರತಿದಿನ ಕಿತ್ತಳೆ ತಿನ್ನೋದ್ರಿಂದ ಮನಸ್ಥಿತಿ ಸುಧಾರಿಸುತ್ತದೆ ಎಂಬುದು ನಿಜವೇ ಎಂದು ಕೇಳಿದ್ರೆ ಹೌದು ಎನ್ನುತ್ತಾರೆ ತಜ್ಞರು. ಆಹಾರ ಮತ್ತು ಆರೋಗ್ಯ ಮಾಹಿತಿಯ ಆಧಾರದ ಮೇಲೆ ಸಿಟ್ರಸ್ ಹಣ್ಣುಗಳು ಕರುಳಿನ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಉತ್ತೇಜಿಸುತ್ತವೆ. ಖಿನ್ನತೆಯ ಅಪಾಯ ಕಡಿತವು ಸಿಟ್ರಸ್ ಹಣ್ಣುಗಳಿಗೆ ಸೀಮಿತವಾಗಿದೆ ಎಂದು ಅಧ್ಯಯನವು ಬಹಿರಂಗಪಡಿಸಿದೆ. ಸೇಬು ಹಾಗೂ ಬಾಳೆಹಣ್ಣುಗಳಂತಹ ಇತರ ಹಣ್ಣುಗಳು ಈ ಸಂಬಂಧವನ್ನ ಹೊಂದಿಲ್ಲ. ಕಿತ್ತಳೆ ಹಣ್ಣುಗಳಲ್ಲಿ ವಿಟಮಿನ್ ಸಿ ಇದೆ. ಇದು ನರಕೋಶಗಳು ಸರಿಯಾಗಿ ಬೆಳೆಯಲು ಸಹಾಯ ಮಾಡ್ತದೆ. ಕಿತ್ತಳೆ ಹಣ್ಣುಗಳಲ್ಲಿ ಸ್ಮರಣ ಶಕ್ತಿ ವೃದ್ಧಿ. ನಿರ್ದಿಷ್ಟವಾಗಿ ಹೇಳೋದಾದ್ರೆ ಅರಿವಿನ ದುರ್ಬಲತೆ ಇರುವ ಜನರಲ್ಲಿ ಕಿತ್ತಳೆ ಹಣ್ಣು ಸ್ಮರಣ ಶಕ್ತಿಯ ಕಾರ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಈ ಕುರಿತು ಹೆಚ್ಚಿನ ಸಂಶೋಧನೆ ನಡೆಯುತ್ತಿದೆ ಎಂದು ಸಂಶೋಧನಾ ತಂಡ ಹೇಳಿದೆ.